ಕುಂಬಾರನು ಮಾಡಿದ ಹಣತೆಯಲ್ಲಿ, ದಲಿತನು ಬೆಳೆದ ಹತ್ತಿಯಲ್ಲಿ, ಮಡಿವಾಳನು ಮಾಡಿದ ದಾರದಿಂದ, ಗಾಣಿಗನು ತೆಗೆದ ಎಣ್ಣೆಯಿಂದ, ಬ್ರಾಹ್ಮಣನು ದೀಪವನ್ನು ಹಚ್ಚುವಾಗ, ಭಗವಂತನೇ ಅದನ್ನು ಮೆಚ್ಚುವಾಗ ಕುಲವೆಂಬುದು ಎಲ್ಲಿದೆ? ಅರ್ಜುನ ಕೃಷ್ಣನನ್ನು ಕೇಳಿದ, ಮಾಧವ, ಜೀವನ ಎಂದ್ರೇನು? ಕೃಷ್ಣ ನಗುತ್ತಾ ಹೇಳಿದ, ನಾಳೆ ಎಂಬುದು ಶತ್ರು, ಇವತ್ತು ಎಂಬುದೇ ಸಂಬಂಧಿಕರು, ಈಗ ಎಂಬುದೇ ಮಿತ್ರ, ಈ ಕ್ಷಣ ಎಂಬುದೇ ಜೀವನ. ಎಲ್ಲರಿಗೂ ನಾವು ಅರ್ಥ ಆಗ್ಬೇಕಂತಿಲ್ಲ. ತಕ್ಕಡಿ ಕೇವಲ ತೂಕವನ್ನಷ್ಟೇ ತೋರಿಸ್ತದೆ ಹೊರತು ಗುಣಮಟ್ಟವನ್ನಲ್ಲ. ಮನುಷ್ಯ ಕೆಲವೊಮ್ಮೆ ಏನು ಮಾಡದೆ ಅಪರಾಧಿಯಾಗಿ ಬಿಡ್ತಾನೆ. ಇದರರ್ಥ ಅವನು ಅಪರಾಧಿ ಅಂತಲ್ಲ, ಅವನ ಪರಿಸ್ಥಿತಿ ಅವನನ್ನು ಅಪರಾಧಿ ಆಗಿಸಿರ್ತದೆ ಅಷ್ಟೇ. ಆದ್ದರಿಂದ ಯಾರನ್ನು ಕಾರಣ ತಿಳಿಯದೆ ದೂಷಿಸಬೇಡಿ. ನಾವು ಒಂಟಿಯಾಗಿ ಇದ್ದಾಗ ಸಾಕಷ್ಟು ಪ್ರಶ್ನೆಗಳಿಗೆ ನಿಮಗೆ ಉತ್ತರ ಸಿಗ್ತದೆ. ನಮ್ಮ ಕಷ್ಟ ನಾವೇ ನೋಡ್ಕೋಬೇಕು. ನಮಗ ಅವ್ರು ಹೆಲ್ಪ್ ಮಾಡ್ತಾರೆ, ಇವ್ರು ಹೆಲ್ಪ್ ಮಾಡ್ತಾರೆ ಅಂತ ಭ್ರಮೆಯಲ್ಲಿ ಬದುಕಬಾರ್ದು. ಸುಳ್ಳು ಅನ್ನೋ ಕೆಂಡ ಸುಟ್ಟು ಬೂದಿಯಾಗ್ಲೇಬೇಕು. ಸತ್ಯ ಅನ್ನೋ ಮಾಣಿಕ್ಯ ಹೊಳಪು ನೀಡಲೇಬೇಕು. ಎಲ್ಲದಕ್ಕೂ ಕಾಲ ಕೂಡಿ ಬರಬೇಕು. ಒಳ್ಳೆಯದೋ ಕೆಟ್ಟದೋ ನೀನು ಮಾಡಿದ್ದು ನಿನಗೆ. ನಾವು ಜೀವನದಲ್ಲಿ ತೀರ ಬಾಗಿಕೊಂಡು ನಡೆದ್ರೆ ಜನ ನಮ್ಮ ತಲೆಯ ಮೇಲೆ ನಡೆದುಕೊಂಡು ಹೋಗ್ತಾರೆ. ದೇವರು ನಮ್ಮ ಜೊತೆಗಿಲ್ಲ, ನಮ್ಮ ಮನಸ್ಸಿನಲ್ಲಿಯೂ ಇಲ್ಲ, ಕೇವಲ ನಮ್ಮ ಆತ್ಮವಿಶ್ವಾಸದಲ್ಲಿರ್ತಾನೆ. ನಿಶಬ್ದವಾಗಿ ಬೆಳವಣಿಗೆಯ ಕೆಲಸ ಮಾಡು. ಗಿಡಗಳು ಎಂದೂ ಶಬ್ದ ಮಾಡುತ್ತಾ ಹೆಮ್ಮರವಾಗಿ ಬೆಳೆಯೋದಿಲ್ಲ. ಅತಿಯಾದ ಪ್ರೇಮವು ಶತ್ರು ಮತ್ತು ಆಯುಧಕ್ಕಿಂತಲೂ ಹೆಚ್ಚಿನ ಗಾಯವನ್ನ ಮಾಡಬಲ್ಲದು. ಎಚ್ಚರಿಕೆ.